ಸ್ನೇಹಿತರೆ ನಮಸ್ಕಾರ, ವಸಂತವಾಣಿಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ವಿಶೇಷವಾದ ಕಾರ್ಯಕ್ರಮಗಳನ್ನ ವಸಂತವಾಣಿ ನಿಮಗೆ ಪರಿಚಯ ಮಾಡ್ತಾ ಇದೆ. ಅದೇ ಥರ ಈ ದಿನ ಒಂದು ವಿಶೇಷವಾದ ಇನ್ನೊಂದು ಕಾರ್ಯಕ್ರಮವನ್ನು ನಿಮಗೆ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಇವತ್ತು ಹೆಗ್ಗಡಗೆರೆ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ, ಹಾಸನ ಜಿಲ್ಲೆಯ ಹೆಗ್ಗಡಗೆರೆ ಗ್ರಾಮ. ಇಲ್ಲಿ ಕಳೆದ 25 ವರ್ಷದಿಂದ ಒಂದು ಮಹಿಳೆ ಊಟ ಇಲ್ದಲೆ ಉಪವಾಸ ಮಾಡ್ತಾ ಇದ್ದಾರೆ. ಆದರೆ 25 ವರ್ಷದಿಂದ ಯಾವ ಶಕ್ತಿ ಅವ್ರನ್ನ ಈ ರೀತಿ ಮಾಡಿದೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಮನೆಯಲ್ಲಿ ಒಂದು ಮಹಿಳೆ ಇರೋದು, 25 ವರ್ಷದಿಂದ ಊಟ ಮಾಡಿಲ್ಲ. ಹಲವಾರು ಆಸ್ಪತ್ರೆಗಳಲ್ಲೂ ಕೂಡ ಇದು ವೈದ್ಯರಿಗೆ ಸವಾಲಾಗಿ ಪರಿಣಮಿಸಿದೆ. ಇಲ್ಲಿ ರಮೇಶ್ ಅಂತ ಹೇಳಿ ಈ ಮನೆಯ ಮಾಲೀಕರು ಹಾಗೂ ಅರ್ಚಕರಿದ್ದಾರೆ. ಅವರು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ನಾನೀಗ ಮನೆಯ ಒಳಗಡೆ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವರೇನು ಶ್ರೀಮಂತರಲ್ಲ ನೋಡಿ, ಹಳ್ಳಿಯ ಸಾಮಾನ್ಯವಾದ ಮನೆ, ಎಲ್ಲರೂ ಕೂಡ ಕಟ್ಕೊಂಡಿರೋ ಥರ ಹಳ್ಳಿನಲ್ಲಿ ಇವರು ಕೂಡ ಮರ ಮತ್ತು ಸಿಮೆಂಟುಗಳಿಂದ ಕಟ್ಕೊಂಡಿದ್ದಾರೆ. ಇವರೆಲ್ಲ ಇಲ್ಲೇ ಕೂಡ ವಾಸ ಮಾಡ್ತಾ ಇರುವಂಥ ಒಂದು ಕುಟುಂಬ. ಈಗ ರಮೇಶ್ ಅವರೇ, ನಾನು ಒಂದು ವಿಷಯ ಕೇಳ್ಪಟ್ಟು ನಾನು ನಿಮ್ಮ ಹತ್ರ ಬಂದಿದ್ದೀನಿ.
ಸರಿ ಸರ್.
ಅದನ್ನು ವಿಚಾರ ಕೇಳ್ಪಟ್ಟೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಅದು ಭಗವಂತ ಭೂಮಿ ತಾಯಿ ಮೆಚ್ಚುಗೆ ಆದ್ದು ನಮಗೆ ಗೊತ್ತಿಲ್ಲ ಸರ್. 1999ರಿಂದ ಹನಿ ನೀರು ಸೇವನೆ ಇಲ್ದಲೆ ಇದ್ದಾರೆ. ಅವ್ರನ್ನ ನಾವು ಮದುವೆ ಮಾಡೋಕ್ಕೆ ಅಂತ ಹೊರಟಾರಲ್ಲ ಸರ್, ಅವರಿಗೆ 24 ಗಂಡು ಕಾರ್ಗಿಲ್ ಗಲಾಟೆ ಟೈಮಲ್ಲಿ ಬಂದಿದ್ದಂಥ ಗಂಡುಗಳಿಗೆ ನಾವು ಪೂಜ್ತಕ್ಕಂಥ ಚೌಡೇಶ್ವರಿ ಅಮ್ಮನವರು ಅಪ್ಪಣೆ ಕೊಡಲಿಲ್ಲ ಸರ್. ರಂಗನಾಥ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರ್ಕೊಂಡೋದ್ರು. ಕರ್ಕೊಂಡೋದಾಗ ನಾವೇನು ತಿಳ್ಕೊಂಡು, ಇನ್ನು 3 ಸಹ ಡಿಸೆಂಬರು 2-3ಕ್ಕೆ ಮದುವೆ ಐತೆ, ಈ ಥರ ಏನೋ ಯಾರೋ ಮಾಡ್ತಾರೋ ಮಣ್ಣು ತರ್ದಾರೋ, 24 ಗಂಟು ಬಂದು ಯಾರು ಏನು ಮಾಡಿದ್ದಾರೆ ಎಂತ ಮಾಡಿದ್ದಾರೆ, ಅಥವಾ ಒಂಚೂರು ಆಸ್ತಿ ಡಿಸ್ಪ್ಯೂಟ್ ಇದೆ, ಅದರಲ್ಲಿ ಏನಾಗಿದೆ ಎಂತಾಗಿದೆ ಅಂತಕ್ಕಾಗಿ ಎಲ್ಲ ತಿಳ್ಕೊಂಡು ಸಹ. ತಿಳ್ಕೊಂಡಾಗ ಲಗ್ನ ಮಾಡಿಬಿಟ್ಟು 2-3ಕ್ಕೆ ಡಿಸೆಂಬರ್ 2-3ಕ್ಕೆ ಮದುವೆ ಆಯಿತು. ಅಲ್ಲಿಗೆ ಒಂದು 6-7 ದಿವಸ ಆಯಿತು, ಹುಷಾರು ತಪ್ಪಿ ಮದುವೆ ಆಗೋಯ್ತು. ಆಗೋದ್ಮೇಲೆ ಲಾರಿ ಹಚ್ಕೊಂಡು ಕರ್ಕೊಂಡೋದ್ರು. ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಹುಷಾರಿಲ್ಲ ಅಂತ ಫೋನ್ ಮಾಡಿದರು. ಯಾವುದೋ ಗೌರ್ಮೆಂಟ್ ಫೋನ್ ಮೊದಲಿಂದ ಲ್ಯಾಂಡ್ಲೈನ್ ಫೋನ್ ಇದ್ವಲ್ಲ, ಅದಕ್ಕೆ ಫೋನ್ ಮಾಡಿದರು. 1 ಗಂಟೆ ಬಿಟ್ಟು ಫೋನ್ ಮಾಡಿದರು, 2 ಗಂಟೆ ಬಿಟ್ಟು ಫೋನ್ ಮಾಡಿದರು. ರಕ್ತ ವಾಮಿಟ್ ಆಗ್ತಾಯಿದೆ, ಬ್ಲಡ್ ವಾಮಿಟ್ ಆಗ್ತಾಯಿದೆ, ಬ್ಲಡ್ ವಾಮಿಟ್ ಆಗ್ತಾಯಿದೆ. ಓ ಏನಪ್ಪ ಹಿಂಗಾಗಿದಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ವಿ ನಾವು. ತಿಳ್ಕೊಂಡು ಮಾತನಾಡ್ಕೊಂಡು ಬೆಳಗ್ನಾಗ ಅವ್ರು ಕರ್ಕೊಂಬಂದರು ಸಹ. ನಾವು ಸಣ್ಣ ಪುಟ್ಟ ಆಸ್ಪತ್ರೆ ಬಾಗೂರು, ನಿಗ್ಗೇಹಳ್ಳಿ, ತಗಡೂರು ಎಲ್ಲ ತೋರಿಸಿ ಯಾವುದಲ್ಲೂ ಅದರಲ್ಲಿ ನಿಮಗೆ ಸರಿಸಮ ಆಗಲಿಲ್ಲ. ಸುಮಾರು 2 ತಿಂಗಳಾಯಿತು, 3 ತಿಂಗಳಾಯಿತು, ಆಸ್ಪತ್ರೆ ಬೇಡ ಅಂತಕಾಯಿ ಅಮ್ಮ ಹೇಳಿದರು. ಅವ್ರ ಮಾತು ಮೀರಿ ಎಲ್ಲ ನೋಡಿ ಅವರು ಗೌರ್ಮೆಂಟ್ ಆಸ್ಪತ್ರೆ ಜಾನಕಮ್ಮ ಡಾಕ್ಟ್ರು, ಹನೀಫ್ ಡಾಕ್ಟ್ರು ಹತ್ರಕ್ಕೆ ಕರ್ಕೊಂಡೋದ್ರು ಚಂದ್ರಪಟ್ಟಣಕ್ಕೆ. ಅವರು ಏನಿಲ್ಲ, ಇದು ಯಾವುದಾದ್ರು ಹಣ್ಣಿನ ರಸ ಅಥವಾ ಸ್ಮೂತ್ವಾದ್ದು ಯಾವುದಾದ್ರು ಒಂದು ರವೆದು ಅದು ಇದು ಗಂಜಿ ಅಂತಕ್ಕದನ್ನ ಸ್ಮೂತ್ವಾದನ್ನ ಮಾಡಿಕೊಡಿ ಅಂತಕ್ಕದ್ದು ಮಾತನ್ನ ಹೇಳಿದರು. ಹಾಗೆ ಹೇಳಿದಾಗ ನಾನೇನು ಮಾಡಿದೆ, ಒಂದು ಕ್ಯಾಲ್ಕುಲೇಟರ್ ಇಟ್ಕೊಂಬಿಟ್ಟು ಡೇಟ್ ಆಫ್ ಬರ್ತ್ ಮಾಡ್ಕೊಂಬಿಟ್ಟು ಅವ್ರು ಹೇಳಿದ್ನೆಲ್ಲ ಕೊಟ್ಟು ಸಹ ಏನು ಕೊಟ್ಟರು ವಾಮೆಂಟು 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 ಅಂತಕ್ಕದ್ದಾಯಿತು. ಜನ ಹಿಂಗೋಪನೆ ಮಾಡಿರು, ಇವಳು ಭಾಳಕ್ಕೋಸ್ಕರ ಬದುಕಕ್ಕೋಸ್ಕರ ಕಳ್ಳಾಟ ಸುಳ್ಳಾಟ ಮಾಡ್ತಾಯಿದ್ದಾಳೆ, ಅವ್ವ ಮಗಳು ನಾಟಕ ಆಡ್ತಾಯಿದ್ದಾರೆ, ಬ್ಲಡ್ಡು ಅಲ್ಲ ಕಾಗದು ಅಲ್ಲ ಪೆನ್ನು ಅಲ್ಲ ಅಂತಕ್ಕದ್ದು ಮಾತನ್ನ ಹೇಳಿರು. ಯಾವ್ದು ಹೇಳಿರುವೆ ನನ್ನ ಕಾಗದ ಒಂದು ಕಡೆ ಹೋಯ್ತು, ಪೆನ್ನು ಒಂದು ಕಡೆ ಹೋಯ್ತು.
ಈಗ ಅವರು ಅಷ್ಟು ವರ್ಷದಿಂದ ಊಟ ಮಾಡಿಲ್ಲ, ಹೇಗೆ ಬದುಕಕ್ಕೆ ಸಾಧ್ಯ? ನೀವು 3 ದಿನ ಒಂದು ಟೈಮ್ ಊಟ ಇಲ್ಲ ಅಂದರೆ ನಿಮ್ಗೆ ಹೊಟ್ಟೆ ಹಸುವಾಗುತ್ತೆ.
ಅದು ಭಗವಂತನೇ ಬಿಟ್ಟಿದ್ದು ಸರ್. ಅಷ್ಟೆಲ್ಲ ಆಗುತ್ತಲವೇ, ಇಷ್ಟೆಲ್ಲ ಆಯ್ತಲ್ಲ, ಏನಾಯ್ತು ಎಂತಾಯ್ತು ನೋಡೇ ಬಿಡೋಣ ಅಂತೇಳಿ ವೈದಿಕರೆಲ್ಲ ಯಾವ್ದಾದ್ರು ಒಂದು ಸವಾಲು ಮಾಡಿಬಿಟ್ಟು ನೋಡ್ಸೋಣ ತೋರ್ಸೋಣ ಅಂತ ಕೈಗೊಳ್ಟಾಗ ಎಲ್ಲರೂ ನನ್ನ ಹತ್ರ ಹೇಳಿಕೆ ತಗೊಂಡು ಸರ್ಕಲ್ಲು ಸಬ್ ಇನ್ಸ್ಪೆಕ್ಟ್ರ್ ಇರ್ಬೋದು, ಕಾನ್ಸ್ಟೇಬಲ್ ಇರ್ಬೋದು, ಪೊಲೀಸ್ ಇರ್ಬೋದು, ಎಲ್ಲ ಸೇರ್ಕೊಂಡು ಒಂದು DC AC office ಹತ್ರ ನಾನು ಕರೆಸಿ ಕುಂಡ್ರಿಸ್ಕೊಂಡು ಒಂದು 6 ಗಂಟೆ 4 ಗಂಟೆ 5 ಗಂಟೆ ಸಮಯದಲ್ಲಿ ಏನಪ್ಪ ಎಂತಪ್ಪ ಅಂತ ಕೇಳಿ, ನಿಜವನಪ್ಪ ಇಷ್ಟೆಲ್ಲ ಆಗಿರೋ ಸಹ ಒಂದು ವರ್ಷದಿಂದ ಈ ಥರ ಅನುಭವಿಸ್ತಾ ಇದ್ದೀವಿ, ನೀವು ಇವತ್ತು ಹೋಗಿ ಒಂದು ಗ್ಲಾಸ್ ನೀರು ಕುಡಿಸಿ ಬ್ಲಡ್ ವಾಮಿಟ್ ಬರುತ್ತೆ, ಯಾವುದು ನಮ್ಮ ಹತ್ರ ಹಣ ಸಹಾಯ ಇಲ್ಲ ಸರ್, ನಮ್ಮ ಹತ್ರ ಒಂದು ತೋರಿಸ್ತಾ ಇದ್ದು.
ಹಾಸ್ಪಿಟ್ಲಿಗೆ ತೋರಿಸಿಲ್ಲ ನೀವು?
ಅದೇ ನಿಗ್ಗೆಳ್ಳಿ, ಬಾಗೂರು, ತಗಡೂರು, ಚನ್ನಪಟ್ಟಣ ಇಷ್ಟಕ್ಕೆ ತೋರಿಸಿದ್ದು.
ಯಾವ್ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರಿ? ಡಾಕ್ಟ್ರ್ ಏನು ಹೇಳಿದ್ರು?
ಡಾಕ್ಟ್ರು ಇದು ಯಾವುದೋ ಒಂದು ದೇವ್ರ ಪವಾಡ ಅಂತ ಹೇಳಿದ್ರು ಸಹ, ಜನಕಮ್ಮ ಡಾಕ್ಟ್ರುವೆ ತಾಲೂಕಲ್ಲಿ ಇವರು ಯಾವುದೋ ಒಂದು ದೇವ್ರ ಪವಾಡ ಅಂತ ಹೇಳಿದರು. ಮತ್ತು ಅದನ್ನು ಬಿಟ್ಟು ತಿಪ್ಟೂರಲ್ಲಿ ಇವ್ರ ಹತ್ರಕ್ಕೆ ಹೋದು, ಕುಮಾರ್ ಡಾಕ್ಟ್ರ್ ತಗೋದು, ಶ್ರೀಧರ್ ಡಾಕ್ಟ್ರ್ ತಗ, ಅವರು 3 ಸಹ ಅಡ್ಮಿಟ್ ಮಾಡ್ಕೊಂಡು ಸಹ ಆ ಸಮಯದಲ್ಲಿ ನಾವೇನು ಮಾಡಿದ್ವಿ, ಕಿವಿ ವಾಲೆಗೆ ಬಿಚ್ಚಿಬಿಟ್ಟು ಇನ್ನೊಂದು ಮಾಂಗಲ್ಯ ಒಂದು ಬಿಚ್ಕೊಳ್ಳೋದಿತ್ತು. ಕಿವಿ ವಾಲೆ ಬಿಚ್ಕೊಳಕ್ಕೆ ಹೋದಾಗ ಅದೆಲ್ಲ ತಾಂಡೋಗಿ ಅಡೆ ಇಟ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡೋದು. ಅವರು 3 ಸಹ ಅಡ್ಮಿಟ್ ಮಾಡ್ಕೊಂಡು ಇದು ಯಾವುದೋ ಒಂದು ದೇವ್ರ ಪವಾಡ, ಇದು ಯಾವುದೂ ಇಲ್ಲ, ನಿಮ್ಮ ಹಣ ಬೇಡ ಕಾಸು ಬೇಡ ಅಂತ 3 ಸಲ ಇಟ್ಕೊಂಡ್ಬಿಟ್ಟು ವಾಪಸ್ ಮಾಡಿದ್ರು ಸರ್.
ಈಗ ಅವ್ರು ಅಲ್ಲಿದ್ದಾರಲ್ಲ, ಅವರು ತಮ್ಮ ನಿತ್ಯ ಕರ್ಮಗಳನ್ನೇನು ಮಾಡಲ್ವಾ?
ಅದು ಎಂಥದ್ದು ಏನಿಲ್ಲ ಅಂತ ನಾವು ಕಣ್ಣಾರೆ ನೋಡಿಲ್ಲ, ಕಿವಿಯಾರೆ ಕೇಳಿಲ್ಲ ಸರ್. ವಿಜಯಕುಮಾರ್ ಬಂದರು, ಶ್ರೀಕಂಠಯ್ಯರ ಮಗರು ವಿಜಯಕುಮಾರ್ ಬಂದರು. ಬಂದು ಇದು ನಮ್ಮ ದೇವರೇ ಹೊರತು ಪತ್ರಿಕೆ ನೋಡಿ, ನಮ್ಮ ದೇವರೇ ಇದು, ಯಾರೆಲ್ಲ ಏನೆಲ್ಲ ಬರೋಣ ಸಂಜೆ ನೋಡೋಣ, ಪಂಡಿತರನ್ನು ಕರ್ಸೋಣ ಅಂತ ಹೇಳಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಅನೇಕ ಸಚಿವರುಗಳೆಲ್ಲ ಇಲ್ಲಿ ಬಂದರು. ಬಂದು ನೋಡಿ ಪಂಡಿತರು ಕರೆಸಿರು. ಪಂಡಿತರು ಇದು ಯಾವುದು ಏನಿಲ್ಲ, ಒಂದು ಅದೇನೋ ಒಂದು ದೇವ್ರ ಪವಾಡವೇ ಅಂತಕ್ಕದ್ದು ಮಾತನ್ನ ಹೇಳ್ಬಿಟ್ಟು ಹೊರಟೋದ್ರು ಸರ್. ಹಾಸನಕ್ಕೆ ಕರ್ಕೊಂಡು ಹೋದ್ರು ಸರ್. ಡಾಕ್ಟ್ರು ಎಲ್ಲ ಹೇಳಿಕೆ ಕೊಟ್ರಲ್ಲ, ಅವರೇ ಎಲ್ಲ ಬಂದು ಇಲ್ಲೆಲ್ಲ ಸ್ಟಿಚಿಂಗ್ ಮಾಡಿ ಹಾಸನ ಕಳಿಸ್ಕೊಟ್ರು. ಹಾಸನದಲ್ಲಿ ನಾನು ತಡಿ ಟಿಕೆಟ್ ತರೋಣ ಚೀಟಿ ತರೋಣ ಅಂತಕ್ಕಾಗಿ ಸೈಡ್ಗೆ ಹೋಗಿದ್ದೆ. ಕಾಂಪೌಂಡ್ರುಗಳೆಲ್ಲ ನಾವೆಲ್ಲ ಹೋಗಿ ತಗೊಂಬರಕ್ಕೆ ಹೋದಾಗ ಇವರು ಸರ್ಜನ್ನು ಡಾಕ್ಟ್ರುಗಳೆಲ್ಲರೂ ಇದು ನೋಡ್ತಾಯಿದ್ರು. ಇವರು ಹೋಗಿ ಸರ್ಪ ರೂಪದಲ್ಲಿ ಅವರಿಗೆ ತೊಟ್ಟಿದ್ದಾರೆ ಅಥವಾ ಕಚ್ಚಿದಾರ ತೊಟ್ಟಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಅವರು ಇದ್ಯಾವುದೋ ದೇವ್ರ ಪವಾಡ, ಇದು ನಮ್ಗೆ ಹಿಂಗಾಯಿತು, ನಿಮ್ಮ ವಸ್ತು ನೀವು ತಗೊಂಡೋಗಿ ಅಂತಕ್ಕದ್ದು ಮಾತನ್ನ ಹೇಳಿದರು.
ಆಗ 10,000 ರೂಪಾಯಿ ದುಡ್ಡು ಕೊಡ್ತೀವಿ, ಕರ್ಕೊಂಡೋಗಿ ಅಂತ ಹೇಳಿದರು. ನಾನು 10,000 ರೂಪಾಯಿ ದುಡ್ಡಿಗೆ ಬಂದಿಲ್ಲ, ದುಡ್ಡಿಗೆ ಬದುಕಿಲ್ಲ, ಹಣಕ್ಕೆ ಬದುಕಿಲ್ಲ, ಕಾಸಿಗೆ ಬದುಕಿಲ್ಲ. ಇದನ್ನು ಚೂರು ಚೂರು ಮಾಡಿ ನನ್ನಲ್ಲಿ ಸುಳ್ಳು ಲೋಭ ಲಾಭ ಬಂದರೆ ಒಂದು ವರ್ಷ ಆಯಿತು ನನ್ನ ನೆಳ್ಳಕ್ಕೆ ಹಿಡಿದು. ಯಾವ ಸರ್ಕಾರ ಅಲ್ಲ, ಗ್ರಾಮ ಅಲ್ಲ, ಇನ್ನೊಬ್ಬರಲ್ಲ ಇನ್ನೊಬ್ಬರ ಯಾವುದು ಕೊಟ್ಟು ಏನು ಸರ್ಕಾರ ನಮ್ಮೊಬ್ಬರು ನೋಡ್ತಾಯಿತ್ತೋ ದೇಶ ಎಲ್ಲ ನೋಡ್ತೇವೆ, ಅದ್ರೊಳಗೆ ನಾವು ಒಬ್ಬರು ನೋಡಲೇಬೇಕಾಗಿದೆ, ಪರೀಕ್ಷೆ ಮಾಡಲೇಬೇಕಾಗಿದೆ. ಅದೇನು ನಿಮ್ಮ ಪರೀಕ್ಷೆ ಏನಿದೆ, ನಿತ್ಯ ಕರ್ಮಗಳು ಏನೇನಿದೆ ಅದೆಲ್ಲ ಪರಿಶೀಲನೆ ಮಾಡಿ, ಅನ್ನಲಾಳಲ್ಲಿ ಏನಿದೆ ನಿಮ್ಮ ಮನ ಬಂದಂತೆ ಇಚ್ಚಳ ಅದು ನನ್ನ ಇಲ್ಲ, ಇದು ದೇವಿ ಪಾಡ ಯಾವುದೋ ದೇವರು ನಿಮ್ಮ ಮನೆಗೆ ಕರ್ಕೊಂಡೋಗಿ 10,000 ರೂಪಾಯಿ ಕೊಡ್ತೀವಿ ಅಂತ ಅದು ಮಾತನ್ನ ಹೇಳಿದ್ರು. ಒಂದು ವರ್ಷ ಆಯಿತು, 2 ವರ್ಷ ಆಯಿತು, ಮನೆ ಬಿಡೋಕ್ಕಾಗಲಿಲ್ಲ, ಮನೆ ಕಟ್ಟೋಕ್ಕಾಗಲಿಲ್ಲ ಸರ್. 2 ವರ್ಷ ಆಯಿತು, 3 ವರ್ಷ ಆಯಿತು. ಯಾವ ಟಿವಿಯರಾಗಲಿ, ಯಾವ ಪೇಪರ್ನಾಗಲಿ, ಯಾವ ಪತ್ರಿಕೆಯರಾಗಲಿ, ಯಾವ ಫೋಟೋದರಾಗಲಿ, ಯಾರ್ಯಾರು ಬಂದು ಫೋಟೋ ಕ್ಯಾಮ್ರಾ ಮಾಡಿಕ್ಕೆ ಹೋದ್ರೂ ಎಲ್ಲ ಇದಾದ ಕ್ಯಾಮ್ರಾಗಳೆಲ್ಲ ಹೊರ್ಟೋದ ಸರ್. ಅವೆಲ್ಲ ಕ್ಯಾಮ್ರಾಗಳೆಲ್ಲ ಮೆಲ್ಟಾಗಿ ಹೋದವು.
ಹಾಂ.
ಮಿಲ್ಟಾಗಿ ಹೋದ ತಕ್ಷಣದಲ್ಲಿ ಮತ್ತೆ 3 ವರ್ಷ ಆಯಿತು. ಅನೇಕ ಫಿಲಮ್ ಹೀರೋ ಗಣ್ಯರೆಲ್ಲ ನಾವು ಬರ್ತೀವಿ, ನಾ ಬರ್ತೀವಿ, ನಾ ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿಕೆ ಕೇಳಿಕೆ ಅಂತಕ್ಕಂಥ ನೀಡಿರು. ಸ್ನೇಹಿತರು ಬಾಂಧವ್ರ ಕಡೆಯಿಂದ ಯಾವ ಹೇಳಿಕೆಯಲ್ಲೂ ಇಲ್ಲ, ಯಾವ ಕೇಳಿಕೆಯಲ್ಲೂ ಇಲ್ಲ, ಸಣ್ಣ ಪುಟ್ಟ ಕಳೆದೋಯ್ತು. ಯಾರ ಮನೆಗೆ ದೇವ್ರನ್ನ ನಮ್ಮ ಮನೆ ಕೊಟ್ಟಿದ್ರಲ್ಲ, ಆ ಮನೆಯವ್ರ ಪಕ್ಕದ ಮನೆಗೆ ದೇವ್ರು ಕರ್ಕೊಂಡೋದ್ರು. ಬರ್ತಾ ಇದ್ದಾಗ ಅವರು ಅಮ್ಮರು ಒಳಗಡೆಗೆ ಹೋಗೇ ಬಿಟ್ಟರು. ಹೋಗಿ ಇವ್ರ ಹತ್ರ ಬಾಗಿರು. ಬಾಗಿದಾಗ ಗುಡಿಗೌಡರು, ಗ್ರಾಮಸ್ಥರು ಎಲ್ಲರೂ ಇದ್ದರು. ಒಂದು ತಡೆ ಅಂತಕ್ಕಂಥ ಕಾಯ ಏನೋ ಒಂದು ಹೊಡ್ಸಿರು, ಕಾಯಿ ಹೊಡ್ಸಿರು. ಕಾಯಿ ಹೊಡಿಸಿದಾಗ ಇವರು 4 ವರ್ಷ ಮಲಗಿದಂಥ ಅಮ್ಮರು ಅಂತ ಹೇಳಲ್ಲ, ಹೆಣ್ಮಗು ಎದ್ದಾಳ್ತು. ಎದ್ದ ಮೇಲೆ ಅವರಿಗೆ 3 ಕೊಡಪ ನೀರು ಹಾಕ್ಸಿರು. ಅಮ್ಮರು ಎದ್ದರು. ಸುಮಾರು ಒಂದು 4-5 ಪರ್ಲಂಗ ದೂರ ನಡೆದೋದ್ರು. 3-4 ವರ್ಷ ಅನ್ನ ನೀರು ಸೇವನೆ ಇಲ್ದಿದ್ದಂಥರು ನಡೆದೋದ್ರು. ನಡೆದೋಗಿ ಏಪ್ರಿಲ್ ಮೇಲಿ ಗದ್ಗೆ ಮಾಡ್ತೀವಿ, ಮುಳುಗದ್ಗೆನ ಗೊಬ್ಬಳಿ ಮಳೆಯಲ್ಲಿ. ಆ ಗದ್ಗೆ ಮೇಲೆ ಮಲಗಿ ಈ ಊರಿನ ಇತಿಹಾಸನ ಬೋನಹಳ್ಳಿ ಗ್ರಾಮಸ್ಥರು, ಹೆಗ್ಗಡಿಗೆರೆ ಗ್ರಾಮಸ್ಥರ ಎದುರಿಗೆ 80 ವರ್ಷ 100 ವರ್ಷದ ಇತಿಹಾಸ ಹೇಳಿದರು. ಸರಿ ತಾಯಿ ಸರಿ ದೇವರೇ ಸರಿ ಅಂತಕ್ಕಾಗಿ ಅವ್ರು ನಂಬ್ಕೊಂಡ್ರು. ಅಲ್ಲಿಂದ ಮತ್ತೆ ಬಂದರು. ಬಂದು ನಮ್ಮ ಮನೇಲಿ ತಿನ್ನಕ್ಕೆ ಅನ್ನ ಇರಲಿಲ್ಲ ಸಹ. ಒಂದು ಎಲ್ಲೇ ಒಂದು 5 ಸೇರು ಅಕ್ಕಿ ಎಲ್ಲೇ ಸಂದಿಲಿತ್ತು, ಯಾವುದೋ ಒಂದು ಪಾತ್ರೆ ಇತ್ತು, ಆ ಪಾತ್ರೆ ತಗ್ಸಿರು. ಅಪ್ಪ ಅವ್ವ ಮಗ ಅನ್ನೋ ರೀತಿಲಿ ನಾವು ಕೆಂಚಪ್ಪನವರು ದೂತಪ್ಪನವರು ಅಂತ ಸ್ವಾಮಿ ಅಯ್ಯರು ಅವರು ಅಮ್ಮರು ಇಬ್ಬರು ಸೇರಿ ಆ ಪಾತ್ರೆ ತಗ್ಸಿರು. ಪಾತ್ರೆ ಸಗ್ಸಿ ಕರ್ಪೂರದಲ್ಲಿ ಅವರು ಒಲೆ ಕರ್ಪೂರದಲ್ಲಿ ಒತ್ತಿಸಿ ಆ ಅನ್ನ ಮಾಡಿಸಿ ಕರ್ಪೂರದಲ್ಲೇ ಅನ್ನ ಮಾಡಿಸ್ಬಿಟ್ರು ಸರ್. ಕರ್ಪೂರದಲ್ಲಿ ಹೊಚ್ಚಿ ಪ್ಲೇಟ್ ಹಾಕಿ ಬಸಿಲ್ಲ, ಬಟ್ಟೆ ಹಾಕಿಡಿಲ್ಲ, ಸೌಟು ಹಾಕಿ ತಿರಲ್ಲ ಸರ್. ಅನ್ನ ಆದಮೇಲೆ ಈಚೆ ಕಡೆ ತಾಂಬಂದರು ತಪ್ಪಲಿ ಹಿಡ್ಕೊಂಡು ಮಗ ಅಂದರೆ ವೀರಭದ್ರ ಕೆಂಚಪ್ಪನವರು ಅವರು ದೂತಪ್ಪನವ್ರು ಕುಂತಿದ್ರು. ಅವ್ರಿಗೆ ಎಡೆ ಬಡಿಸಿದ್ರು. ಆ ಎಡೆ ಅಂದರೆ ಎಡೆ ಬಡಿಸ್ಬೇಕಾದ್ರೆ ಸೌಟಲ್ಲೆಲ್ಲ ಕುದಿ ಕುದೀತಲ್ಲ ಅನ್ನ, ಕರಿಬಳೆ 99ರಲ್ಲಿ ತೊಟ್ಟದ್ರಲ್ಲ, ಆ ಬಳೆ ಕೈಲಿ ಪಾತ್ರೆ ಒಳಗೆ ಕೆಜ್ಜಿ ತೆಗೆದ್ರು ಸಹ. ತೆಗೆದಾಗ ಯಾರು ಆಡ್ಕೊಂಡಿದ್ರು ಯಾರು ಅಂದಿದ್ರು ಸುಮಾರು 100 ರೂಪಾಯಲ್ಲಿ 95% ಭಾಗ ನಿಮ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅನೇಕ ಟಿವಿಯವ್ರು ಬಂದಿದ್ದರು. ಯಾವ ಟಿವಿಯವ್ರು ಬಂದರು ಕ್ಯಾಮ್ರಾ ಆಗಲಿಲ್ಲ ಸಹ, ಯಾವ ಫೋಟೋ ಇಲ್ಲ, ಯಾವ ಪರ್ಚೇಸ್ ಇಲ್ಲ.
ಹ್ಞೂ
ಬೇರೆ ಬೇರೆ ಕಡೆಯಿಂದ ಲೈಟ್ ಎಳೆದ್ರು, ಬೇರೆ ಬೇರೆ ಕಡೆಯಿಂದ ಎಲ್ಲ ಇದು ಮಾಡಿದರು, ಯಾವುದಿಲ್ಲ.
ಹ್ಞೂ ಹ್ಞೂ
ಅವ್ರು ಮಲಗಿದಂಥ ಜಾಗದಲ್ಲಿ ಸಹ ಶಬ್ದ, ಇದು ಒಂದು JCB ಮರ, JCB ಒಂದು ಮರದ ಬಡ್ಡೆ ಕೀಳುತ್ತಲ್ಲ, ಈ ಥರ ಟಕ್ ಟಕ್ ಅಂತ ಸರ್ ಅವ್ರು ಮಲಗಿರೋ ಜಾಗದಲ್ಲಿ ಆ ಥರ ಎದ್ರು ಸರ್.
ಹ್ಞೂ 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 ಹ್ಞೂ
ಎಲ್ಲ ಜನ ಮೆಚ್ಚ ರೀತಿ, ಜನ ನೋಡೋ ರೀತಿ ಎದ್ರು.
ಹ್ಞೂ
ಯಾವ ಶಬ್ದ ಇಲ್ಲ, ಯಾವ ಗೋಚರಿಕೆ ಇಲ್ಲ. ನಮ್ಮ ತಂದೆ ಹೆಸರು ಮಳೆನಿಂಗಯ್ಯ, ನಮ್ಮ ತಾಯಿ ಹೆಸರು ರಂಗಮ್ಮ, ನನ್ನ ಹೆಸರು ರಮೇಶ, ಅವ್ರ ಹೆಸರು ಒಬ್ಬರ ಹೆಣ್ಮಕ್ಳ ಹೆಸರು ರಮಾಕಾಂತ, ನಾವು ಒಬ್ಬ ರಂಗಸ್ವಾಮಿ ಅಂತ, ಇವರು ಲಕ್ಷ್ಮೀದೇವಿ ಅಂತ ಸರ್. ಇಷ್ಟು ಮಕ್ಕಳು ನಾವೇ ಬಡತನದಲ್ಲಿ ಬಂದರು ಸರ್, ಬಡತನದಲ್ಲಿ ಬಂದರು.
ಹಂಗೆ ಇಟ್ಕೊಳ್ಳಿ. ಹ್ಞೂ ಹ್ಞೂ
ನಮಗೇನೇನು ಗೊತ್ತಿಲ್ಲ. ನಮ್ಮ ತಾಯಿ ಕೂಲಿ ಮಾಡಿ ಸಾಂಬಾರು ಬೀಜಕ್ಕೆಲ್ಲ ಮಾಡಿ ಬೇಡಿ ಮೆದೆಗಳು ಭೂಮಿಗಳು ರಾಗಿ ಗುಡಿಸಿ ಅಣ್ಣ ಸೊಪ್ಪು ಕನ್ನೆ ಸೊಪ್ಪೆಲ್ಲ ಕಿತ್ಕೊಂಬಂದು ಸಾಕಿ ನಮ್ಮನ್ನು ಯಾರು ಸಂಬಳ ಏರಿಸ್ತಾರೆ, ಏನು ಮಾಡ್ತಾರೆ, ಅಮ್ಮ ನಾನು ಯಾವ್ದಕ್ಕೂ ಪಡಿಸಲ್ಲ, ಯಾವ್ದಕ್ಕೂ ದೊಡ್ಡ ಪಡಿಸಲ್ಲ ಅಂತಕ್ಕಂಥ ಹೇಳಿ ಇವತ್ತು ಅಣ್ಣ ತಂಗಿರ ಪಿಕ್ಚರ್ನ ನೋಡ್ತಾ ಇದ್ದೀರಾ. ನಮ್ಮ ತಾಯಿ ಊರಿನ ಶಿಕ್ಷೆ ಕೊಟ್ಟದಕ್ಕೆ, ನಮ್ಮ ತಂದೆ ಜ್ಞಾನ ಕೆಟ್ಟದಕ್ಕೆ ಎಲ್ಲ ಕಷ್ಟ ಅನುಭವಿಸ್ಲಾರ್ದಲೆ ಸಣ್ಣ ಮಕ್ಕಳು ಕಟ್ಕೊಂಡು ನಾನು ಏನು ಮಾಡಲ ಅಂತೇಳಿ ಮನೆ ಪಕ್ಕದಲ್ಲೇ ಒಂದು ಬಾವಿ ಇದೆ, ಆ ಬಾವಿಗೆ 4 ಮಕ್ಕಳನ್ನು ಕಟ್ಕೊಂಡು ದುಮಿಕ್ ಬಿಡಬೇಕು ಅಂತ ಹೋದಾಗ ನಾವು ಪೂಜ್ತಕ್ಕಂಥ ದೇವಿ ನಿಮ್ಗೆ ಇವತ್ತಿಗೆ ಅನ್ನದ ಬರ ಮುಗೀತು ಕಣವ, ನಿನ್ಗೆ ಯಾವ ಹಿಡಿಯರಿಗೆ ಜುಟ್ಟು ಕೊಡಲ್ಲ, ಒಡೆಯರಿಗೆ ಮೈ ಕೊಡಲ್ಲ, ಇವತ್ತಿಗೆ ಅನ್ನದ ಬರ ಅರಿತು ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಈ ಮಟ್ಟಕ್ಕೆ ತರ್ತಾ ಇದ್ದಾರೆ ಸರ್. ನಾನು ಅವತ್ತು ನಮ್ಮ ತಾಯಿ ಬದುಕೊಂಡೋಗಿದ್ದಾರೆ. ನಾನು ಪೂಜ್ತಕ್ಕಂಥ ದೇವಿ ಪಕ್ಕದಲ್ಲಿ ರಂಗಸ್ವಾಮಿ ಇದ್ದಾರೆ, ಲಕ್ಷ್ಮೀದೇವಿ ಇದ್ದಾರೆ, ಅವ್ರ ತಾಯಿ ಆಶೀರ್ವಾದ, ಅವ್ರ ಅನುಗ್ರಹ ಇದರಿಂದ ನಾವು ಬರ್ತಾಯಿದ್ದೀವಿ. ನಮ್ಗೆ ಆಸ್ತಿನೂ ಮೋಸ ಮಾಡಿದ್ದಾರೆ, ಎಲ್ಲನೂ ಮೋಸ ಮಾಡಿದ್ದಾರೆ, ನಮ್ಗೆ ಇರೋಕ್ಕೆ ಮನೆಯೂ ಇಲ್ಲ. ಇದನ್ನು ಯಾವ ಯಾವ ಹಣಕಾಸಿನಲ್ಲೂ ಕಟ್ಟಿಲ್ಲ ಸರ್. ಹೆಗ್ಗಡಿಗೆರೆ ಬೂನಹಳ್ಳಿ ಗ್ರಾಮ ಇದು 2 ಗ್ರಾಮಕ್ಕೂ ಸೇರ್ತಕ್ಕಂಥ ದೇವಿ. ಹೆಗ್ಗಡಿಗೆರೆ ಗ್ರಾಮ, ನಿಗ್ಗೇಳಿ ಹೋಬಳಿ, ಚಂದ್ರಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು. ಇಷ್ಟಕ್ಕೆ ಮಾತ್ರ ಅನುಗುಣವಾಗಿದೆ ಸರ್.
ಓಕೆ, ತೋರಿಸ್ಬೋದಾ ನಮಗೆ?
ತೋರಿಸ್ತೀವಿ ಸರ್.
ಹಾಂ, ಬನ್ನಿ. ಹ್ಞೂ ಬಂಧುಗಳೇ, ಈ ತಾಯಿಗೆ ಒಂದು ನೀವು ಅಲ್ಲಿಂದನೇ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ 21 ವರ್ಷದಿಂದ ಆಕೆ ಯಾವುದೇ ಅನ್ನ ನೀರು ಇಲ್ದಲೇ ಕೇವಲ ಗಾಳಿಯಲ್ಲಿ ಬದುಕ್ತಾ ಇದ್ದಾರೆ. ಇಂಥ ಪುಣ್ಯದ ಒಂದು ಮನೆ ಇದು. ಆ ಮನೆಯಲ್ಲಿ ನಾವು ಇದ್ದೀವಿ ನೋಡಿ. ಆ ತಾಯಿಯ ಪಾದದ ಹತ್ರ ಹಣ್ಣು ಕಾಯಿ ಎಲ್ಲನೂ ಇಟ್ಟಿದ್ದಾರೆ. ಹಾಗಾಗಿ
ಬಿಡುವ ಸರ್.
ಅವ್ರ ಮಖ ಏನು ತೋರಿಸಲ್ಲಲ್ಲ?
ಮಕ ನಾವು ಕೈಯಲ್ಲಿ ಮುಟ್ಟೇ ಇಲ್ಲ ಸರ್, ಮುಟ್ಟೇ ಇಲ್ಲ ಸರ್.
ಹಾಂ ಹಾಂ ಹಾಂ.
ಇದು ಬಿಂದಿಗೆ ಸರ್,
ಅಲ್ಲ, ಇವತ್ತಿನವರೆಗೂ ನೀವು ಮುಟ್ಟೇ ಇಲ್ವಾ ಅವ್ರನ್ನ?
ಮುಟ್ಟೇ ಇಲ್ಲ ಸರ್ ನಾವು.
ಹಾಂ
ಇರಿ ಇರಿ ಸಾ, ಇದು ಅವ್ರು ಅಲ್ಲಿಂದ ಉಲ್ಡು ಬರ್ತಾರೆ ನೋಡಿ.
ಹಾಂ.
ಇಲ್ಲಿ ಏನಾರು ಹಾಕಿದ್ದೀವಿ ನೋಡಿ, ಡಬಲ್ ಬೆಡ್ಶೀಟ್ ಇದೆ. ಡಬಲ್ ಬೆಡ್ಶೀಟ್ ಇಷ್ಟು ಮಾತ್ರ ಹಾಸಿದ್ದೀವಿ ನೋಡಿ. ಇವೆಲ್ಲ ಡಬಲ್ ಬೆಡ್ಶೀಟು. ಇದು ಅಲ್ಲಿಗೆ, ಇದು ಇಟ್ಟಿಗೆ, ಇದ್ರ ಮೇಲೆ ಕರ್ಪೂರ ಹಚ್ಚೋದು. ನಾವೇನು ಹಚ್ಚಿ ಮಾಡಿ ಹೂವಿನಾರ ಹಾಕಿ ಸನ್ಮಾನ ಮಾಡಿ ಅಂತಕ್ಕಂಥ ಮಾತನ್ನ ನಾವು ಹೇಳಲ್ಲ.
ಹ್ಞೂ
ಇದು ಗಿಲವಾಗಿಲ್ಲ ಸಹ. ಸುಮಾರು ಈಗ 2 ವರ್ಷ ಆಗಿರೋದು. 2004ರಲ್ಲಿ ಕಟ್ತಕ್ಕ ಮಾಡಿಲ್ಲ ಸರ್.
ಪ್ಲಾಸ್ಟಿಂಗ್ ಮಾಡೇ ಇಲ್ಲ ನೀವು.
ಈ ಮನೇನ ಪ್ಲಾಸ್ಟಿಕ್ ಮಾಡಿಲ್ಲ.
ಇದು ಈ ಬಳೆ ಎಲ್ಲ ಅವ್ರದ್ದೇನಾ ಇದು?
ಈಗ ಅವ್ರದ್ದಲ್ಲ ಸರ್, ನಾವು ಪೂಜೆಗೆ ತಂದು ಇಟ್ಕೊಂಡಿರೋದನ್ನ ಅಲ್ಲಿ ಹಾಕಿದ್ದೀವಿ ಸರ್.
ಹಾಂ, ಹಾಂ ಹಾಂ ಹಾಂ. ಅಂದರೆ ನೈಜತೆ ಅವತ್ತು ಏನಿತ್ತು ಅದೇ ಥರ ಇದೆ ನೋಡಿ.
ಅದೇ ಥರ ಇದೆ ಸರ್.
ಗೋಡೆಗಳನ್ನ ಇಲ್ಲಿ ಯಾವುದೇ ಪ್ಲಾಸ್ಟಿಕ್ ಮಾಡಿಲ್ಲ. ಆ ತಾಯಿ ಏನಿದ್ರು ಅವತ್ತು ಹೇಗಿತ್ತು ಅದೇ ಥರ ತಾಯಿ ಇವತ್ತಿನವರೆಗೂ ಕೂಡ ಇಲ್ಲಿ ಜೀವಂತವಾಗಿದ್ದಾರೆ 25 ವರ್ಷದಿಂದ.
ಈ 29 17 ಆಯದಲ್ಲಿ ಅಡುಗೆನೂ ಮಾಡಿಲ್ಲ ಸರ್.
ಹ್ಞೂ
ನೋಡಿ ಸರ್, ಇದು ಕೊಡಪನ, ಇದನ್ನು ಎತ್ತಾರೆ, ಮೇಲೆ ಸುರ್ಕತ್ತಾರೆ.
ಹಾಂ ಹಾಂ ಅದು 2 3 ಇದೆ ಇದರಲ್ಲಿ.
ಅದು ಈ ಕೊಡಪ ಸರ್.
ಹಾಂ, ಮಧ್ಯದ್ದು. ಹಾಂ ಹಾಂ
ಹಾಂ, ಅದು ಸ್ವಲ್ಪ ಸೈಜ್ ಇತ್ತು. ನಮ್ಮ ಮಕ್ಕಳು ನೀರು ತರಕ್ಕೆ ಹೋಗ್ಬಿಟ್ಟು ತಗ್ಗಿಸ್ಬಿಟ್ಟವೆ, ಅದನ್ನು ಬಿನ್ನು ಆಯಿತು, ಚೇಂಜ್ ಮಾಡಿದ್ವಿ ಸರ್.
ಹ್ಞೂ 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 ಇದ್ರ ನೀರೇ ಅವ್ರು ಹಾಕೊಳ್ಳೋ ಅಂಥದ್ದು.
ಈಗ 2 ವರ್ಷದಲ್ಲಿ ಮಾಡಿ ಇದು ನೀರೇ ಹಾಕ್ಕೊಳ್ಳೋದು ಸರ್. ಅವರು ಇಲ್ಲಿ ಹೊರಗಡೆ ಹೋಗಲ್ಲ, ವಾದ್ಯ ಉಚ್ಚಯ ಎಲ್ಲ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಆ ವಾದ್ಯ ಉಚ್ಚಯದಲ್ಲಿ ಮುಂದಾಗಿರ್ತಾರೆ. ಇಲ್ಲಿ ಸ್ವಾಗೆ ತಡಿಕೆ ಕಟ್ಕೊಂಡು ಅಡುಗೆ ಮಾಡ್ಕೊತಾ ಇದ್ದೀವಿ.
ಹ್ಞೂ
ತಾಯಿ ನಂಬಿ ನಮಗೇನು ಕೆಟ್ಟದ್ದಾಗಿಲ್ಲ.
ಓಕೆ. ನಾವು ಆ ಚೌಡೇಶ್ವರಿ ಅಮ್ಮ ಇರುವಂಥ ಒಂದು ಸ್ಥಳ ಏನು ಎಂಥ ಊರಿದು?
ಹೆಗ್ಡಿಗೆರೆ.
ಹೆಗ್ಡಗೆರೆಯಲ್ಲಿ ನಾನು ಇಷ್ಟು ಹೊತ್ತು ಆ ರಮೇಶ್ ಅವರ ಜೊತೆಯಲ್ಲಿ ನಾನು ಕಾಲ ಕಳೆದಿದ್ದೀನಿ. ಆ ಮಹಾತಾಯಿ ಇರುವಂಥ ಜಾಗ ಇದು. ನೋಡಿ, ನನಗೆ ಆಶ್ಚರ್ಯಗಳು ನೀವು ಅಂತ ಅನ್ಕೋಬೋದು. ನೋಡಿ, ಈ ಮನೆಯಲ್ಲಿ ಬೇರೆ ಕಡೆ ಎಲ್ಲ ಕೂಡ ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡಿದ್ದಾರೆ, ಈ ಭಾಗ ಮಾತ್ರ ಮಾಡಿಲ್ಲ. ಯಾಕೆ ಅಂತ ಅಂದರೆ ಈ ರಮೇಶ್ ಅವರು ಹೇಳೋ ಮುಖಾಂತರ ಏನು ಅಂದರೆ, ಅಲ್ಲಿಗೆ ಯಾರೂ ಕೂಡ ನಾವು ಸ್ಪರ್ಶ ಮಾಡಿಲ್ಲ, ಆ ಜಾಗಕ್ಕೆ ಹೋಗಿಲ್ಲ. ಆ ಗದ್ಗೆ ಏನಿದೆ, ಆ ಗದ್ಗೆಯ ತಳಭಾಗ ಏನಿದೆ, ಆ ತಳಭಾಗವನ್ನು ನಾವು ಇದುವರೆಗೂ ಕೂಡ ನಾವು ಟಚ್ ಮಾಡಿಲ್ಲ ಅನ್ನೋದು ಅವರ ಒಂದು ಮಾತಾಗಿದೆ. ಸತ್ಯ, ಅದು ಕೂಡ ಸತ್ಯ ಆಗಿದೆ. ಯಾಕೆ ಅಂತಂದರೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಯಾವುದೇ ರೀತಿಯ ಒಂದು ಜಾಗ ಏನಿದೆ, ಆ ಜಾಗ ಇವತ್ತಿನವರೆಗೂ ಕೂಡ ಅಲ್ಲಿ ಅಂದ್ರೆ ಅಲ್ಲಿ ನೋಡಿ, ನೀವು ನಿಮಗೆ ಕಾಣಿಸ್ತಾ ಇದೆ, ಆ ಮಣ್ಣೇ ಕಾಣಿಸ್ತಾ ಇದೆ ಒಳಗಡೆ. ನೋಡಿ, ಆ ಮಣ್ಣೇ ಕಾಣಿಸ್ತಾ ಇದೆ. ಆ ತಾಯಿಯ ಏನು ವಾಸಸ್ಥಾನ ಏನಿದೆ ಆ ಮಣ್ಣೇ ಕಾಣಿಸ್ತಾ ಇದೆ. ಅಂದರೆ ಆ ಒಳಗಡೆ ಈ ಹೊರಭಾಗದಲ್ಲಿ ಮಾತ್ರ ಅವರು ಸಿಮೆಂಟ್ ಹಾಕ್ಕೊಂಡಿದ್ದಾರೆ. ಇವತ್ತು ಕೂಡ ಆ ತಾಯಿ ಆ ಮಣ್ಣಿನ ಜೊತೆಯಲ್ಲೇ ಆ ವಾಸ ಮಾಡ್ತಾ ಇದ್ದಾರೆ. ಆಫ್ ಮಾಡಿ ಲೈಟ್ ಹೆಚ್ಚಿಗೆ, ಯಾಕೆ ಅಂತ ಅಂದರೆ ಬೆಳಕು ಅವ್ರಿಗೆ ಆಗೋಲ್ಲ, ಹಾಗಾಗಿ ನಾನು ಹೆಚ್ಚಿಗೆ ಅವ್ರನ್ನ ತೋರಿಸೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ದಯವಿಟ್ಟು ಅವ್ರಿಗೆ ನಾವು ವಿರಾಮ ಕೊಡೋಣ, ಸಮರ್ಪಣೆ ಮಾಡುವಂಥ ಕೆಲಸ ಮಾಡೋಣ. ಯಾಕೆ ಅಂತಂದರೆ ಈ ಪ್ರಪಂಚದಲ್ಲಿ ಎಲ್ಲವನ್ನು ಕಾಪಾಡ್ತಾ ಇರೋಳು ಆ ದೈವಶಕ್ತಿ. ಆ ದೈವಶಕ್ತಿಯನ್ನು ಬಿಟ್ಟು ಯಾವುದು ಕೂಡ ಇಲ್ಲಿ ನಡೆಯಲ್ಲ. ಸೂರ್ಯ, ಚಂದ್ರ ಎಲ್ಲ ಕೂಡ ಒಂದು ದೈವಿಕ ಶಕ್ತಿಯಲ್ಲಿ ಈ ಭರತ ಭೂಮಿಯಲ್ಲಿ ಎಲ್ಲ ನಡೆಯುವಂಥದ್ದು. ಹಾಗಾಗಿ ನಾನು ಕೂಡ ಒಂದು ಕರ್ಪೂರ ಹಚ್ಚಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ದಯವಿಟ್ಟು ಬಿಡು ಮಾಡಿಕೊಂಡು ಒಮ್ಮೆ ಬನ್ನಿ, ಬಂದು ಆ ದರ್ಶನ ಮಾಡಿ, ಆ ತಾಯಿಯ ದರ್ಶನ ಮಾಡಿ, ನಿಮ್ಮೆಲ್ಲ ಸಮಸ್ಯೆಗಳು ದೂರ ಆಗಲಿ. ಯಾಕೆ ಅಂತ ಅಂದರೆ ಅವ್ರು ಯಾವುದೇ ಕೂಡ ಹಣಕಾಸನ್ನು ಒಂದು ನೆರವು ಕೇಳ್ದಲೇ ವೈಯಕ್ತಿಕವಾಗಿ ಆ ಬದುಕನ್ನು ಕಟ್ಕೊಂಡಿದ್ದಾರೆ. ಇವತ್ತು ಗಾಡ್ ಬಿಸ್ನೆಸ್ ಅನ್ನೋದನ್ನೇ ಮಾಡಿಕೊಂಡು ತಮ್ಮ ಬದುಕು ಕಟ್ಕೊಂಡು ಐಷಾರಾಮಿ ಕಾರ್ಗಳಲ್ಲಿ ಓಡಾಡ್ತಾ ಅಂತ ಇರೋನ ತುಂಬ ಜನ ನೋಡಿದ್ದೀವಿ. ಆದರೆ ಇಷ್ಟು ಒಂದು ಸರಳವಾಗಿರುವಂಥ ಒಂದು ಕುಟುಂಬನ ನಾನು ಇವತ್ತೇ ನೋಡಿದ್ದು.
ಸ್ನೇಹಿತರೆ, ದಯವಿಟ್ಟು ನಾನು ನಿಮ್ಮಲ್ಲಿ ಒಂದು ಬಿನ್ನಹ ಮಾಡ್ಕೊಳ್ತಾ ಇದ್ದೀನಿ, ಹೆಚ್ಚು ಶೇರ್ ಮಾಡಿ ಈ ವಿಡಿಯೋನ. ಯಾಕೆ ಅಂತ ಅಂದರೆ ಆ ಚೌಡೇಶ್ವರಿ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡಲಿ, ನಿಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಕುಟುಂಬಕ್ಕೆ ಸುಖ, ಸಂತೋಷ, ಆಯಸ್ಸು ಎಲ್ಲವನ್ನು ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಈ ವಿಡಿಯೋನ ಹೆಚ್ಚಿಗೆ ಶೇರ್ ಮಾಡಿ, ಹೆಚ್ಚೆಚ್ಚು ಭಕ್ತರು ಇಲ್ಲಿಗೆ ಬರಲಿ, ಆ ತಾಯಿಯ ಕೃಪೆಗೆ ಪಾತ್ರರಾಗಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.